Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಯಾರೆಲ್ಲ ಮದುವೆಯ ವಿಚಾರವಾಗಿ ತಮ್ಮ ಪಾರ್ಟ್ನರ್ ಮದುವೆಯ ವಿಚಾರ ತನಕ ಬರ್ತಾರಾ, ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಏನಾದ್ರು ಕೊಡ್ತಾರಾ ನನ್ಗೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ, ಅಥವಾ ಕೆಲವರು ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಇದ್ರೆ ಅವ್ರು ಲೈಫ್ ಲಾಂಗ್ ನನ್ನೊಟ್ಟಿಗೆ ಇರುವ ಕಮಿಟ್ಮೆಂಟ್ ಕೊಡ್ತಾರಾ, ನನ್ನ ಲೈಫ್ ಪಾರ್ಟ್ನರ್ ಆಗಿರ್ತಾರಾ ಅಂತ ಹೇಳಿ ಇವತ್ತಿನ ರೀಡಿಂಗ್ ಆಗಿರತ್ತೆ. ಎಂದಿನಂತೆ ನಾನು ಎರಡು ಕಾರ್ಡ್ ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಮೇಲೆ ಎರಡು ಸ್ಟೋನ್ ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರೋ ಕಾರ್ಡ್ ಅಥವಾ ಯಾವ ಸ್ಟೋನ್ ಇರೋ ಯಾವ ಕಾರ್ಡ್ ಇರೋ ಸ್ಟೋನ್ ನಿಮ್ಗೆ ತುಂಬಾನೇ ರೆಸೊನೇಟ್ ಆಗ್ತಾ ಇದೆ, ಆ ಕಾರ್ಡ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ನಿಮ್ಗೆ ಮದ್ವೆಯ ಕಮಿಟ್ಮೆಂಟ್ ಕೊಡ್ತಾರಾ ಅನ್ನೋ ವಿಚಾರವಾಗಿ ಇವತ್ತಿನ ರೀಡಿಂಗ್ ಆಗಿರತ್ತೆ. ಅಥವಾ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಇದ್ರೆ ಅವರು ಲೈಫ್ ಲಾಂಗ್ ನಮ್ಮ ಲೈಫ್ ಪಾರ್ಟ್ನರ್ ಆಗಿರ್ತಾರ, ಅಂದ್ರೆ ಲೈಫ್ ಲಾಂಗ್ ನಮ್ಮನ್ನ ನೋಡ್ಕೊಳ್ತಾರ, ನಮ್ ಜೊತೆಗಿರ್ತಾರ ಅನ್ನೋದು ಇವತ್ತಿನ ನನ್ನ ರೀಡಿಂಗ್ ಆಗಿರತ್ತೆ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡಿದ್ರು ಅವರ ರೀಡಿಂಗ್ ನಾನು ಇವಾಗ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಅಥವಾ ವಾಟ್ಸ್ಆಪ್ ನಲ್ಲಿ ಮೂಲಕ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೋದು ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಪಾರ್ಟ್ನರ್ ನಿಮ್ಗೆ ಮದುವೆಯ ಕಮಿಟ್ಮೆಂಟ್ ಕೊಡ್ತಾರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. The sun card ಬರ್ತಾ ಇದೆ. ಆಕ್ಚುಲ್ ಆಗಿ ನಿಮ್ ಪ್ರೀತಿ ಇವಾಗ ತುಂಬಾನೇ ಚೆನ್ನಾಗಿದೆ. ಈ 2 ಮಂತ್ಸ್ ಇಂದಾನು ತುಂಬಾ ಚೆನ್ನಾಗಿ ನಡ್ಕೊಂಡೇ ಬರ್ತಾ ಇದೆ. ನಿಮ್ ಪ್ರೀತಿ ವಿಚಾರದಲ್ಲಿ ಯಾವ ಅಡೆತಡೆಗಳು ಇಲ್ಲ. ಸಪೋಸ್ ಏನಾದ್ರೂ ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಏನಾದ್ರೂ ಕೊಡ್ತಾರಾ ಅಂತ ನೀವ್ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಅವ್ರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಒಂದ್ ಒಳ್ಳೆ ಸೆಲೆಬ್ರೇಷನ್ ಇರುತ್ತೆ. ರಿಲೇಶನ್ಶಿಪ್ ಅಲ್ಲಿ ಇದ್ದವ್ರು ಏನಾದ್ರೂ ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ನಿಜವಾಗ್ಲೂ ಅವರು ಲೈಫ್ ಲಾಂಗ್ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಥವಾ ನಿಮ್ಮ ಮಧ್ಯದಲ್ಲೇ ಕೈ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಇಲ್ಲ. ಸೊ ಈ ಮ್ಯಾರೇಜ್ ಕಮಿಟ್ಮೆಂಟ್ ಆಗೋರು ಎಲ್ಲ ಏನ್ ಯೋಚನೆ ಮಾಡ್ತಾ ಇದಾರೆ, ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ಏನ್ ಯೋಚನೆ ಮಾಡ್ತಾ ಇದಾರೆ ಅಂದ್ರೆ, ಇದಕ್ಕೆ ದೊಡ್ಡೋರು ಒಪ್ತಾರಾ, ಮುಂದೆ ಏನಾಗತ್ತೆ, ನಾವ್ ಇದನ್ನ ಯಾವ ರೀತಿ ತಗೊಂಡು ಹೋಗ್ಬೋದು, ಈ ಭಯದಲ್ಲಂತೂ ಇದಾರೆ ಅವರು. ಬಟ್ ಆದ್ರೆ ಕೆಲವೊಂದ್ ಟೈಮ್ ಅವ್ರ ಮನೆಯವ್ರಿಗೆ ಒಪ್ಸೋದ್ರಲ್ಲಾಗಿರ್ಬೋದು, ಅವ್ರ ತಾಯಿಗೆ ಒಪ್ಸೋದ್ರಲ್ಲಾಗಿರ್ಬೋದು, ತಂದೆಗೆ ಒಪ್ಸೋದ್ರಲ್ಲಾಗಿರ್ಬೋದು, ಅಥವಾ ಮನೆಯಲ್ಲಿ ಯಾರ ವಿಚಾರಕ್ಕಾದ್ರೂ ಯಾರೇ ಇರಬಹುದು, ಈ ಮದ್ವೆ ವಿಚಾರಕ್ಕೆ ಒಪ್ಸೋದ್ರಲ್ಲಿ ಅವರು ನನ್ ಕೈಯಲ್ಲಿ ಆಗದೇ ಇಲ್ವೇನೋ, ಇದು ಆಗದೇ ಇಲ್ವೇನೋ ಅಂತ ಅವ್ರು ಕುಗ್ಗೋಗ್ತಾರೆ. ಸೊ ಅದ್ರಿಂದ ಒಂದ್ ಸ್ವಲ್ಪ ನಿಮ್ಮನ್ನ ಅವಾಯ್ಡ್ ಮಾಡೋದಕ್ ಶುರು ಮಾಡ್ತಾರೆ. ಬಟ್ ಆದ್ರೆ ಇದು ಮ್ಯಾರೇಜ್ ತನಕ ಬಂದೇ ಬರುತ್ತೆ.
ರಿಲೇಶನ್ಶಿಪ್ ಅಲ್ಲಿ ಇದ್ದವ್ರು ಏನಾದ್ರು ಕೊನೆವರ್ಗು ಇರ್ತಾರ ಅಂತ ಎಕ್ಸ್ಪೆಕ್ಟೇಷನ್ ಏನಾದ್ರು ಮಾಡಿದ್ರೆ ಅವರು ಕೊನೆವರ್ಗೂನು ಇರ್ತಾರೆ ಅಂತ ತೋರಿಸ್ತಾ ಇದೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ತಾಳ್ಮೆ ಇರ್ಲಿ, ನಿಧಾನ ಆದ್ರೂ ಪರವಾಗಿಲ್ಲ, ಅವರು ನಿಮ್ಮೊಟ್ಟಿಗೆ ಇದ್ದೇ ಇರ್ತಾರೆ, ನಿಮ್ಮನ್ನ ಮದ್ವೆ ಆಗೇ ಆಗ್ತಾರೆ ಅಂತ ತೋರಿಸ್ತಾ ಇದೆ. ಇದ್ರಲ್ಲಿ ಏನ್ ಗೊತ್ತಾ, ಹಿರಿಯರು ಒಪ್ತಾರ ಅಂತ ಅವರ ಗೊಂದಲ, ಅಥವಾ ಹಿರಿಯರ ಹತ್ರ ಕೇಳಿದಾಗ ಅವ್ರೊಂದಷ್ಟು ಅವ್ರಿಗೆ ಕನ್ಫ್ಯೂಷನ್ ಮೈಂಡಿಗೆ ತರ್ತಾರೆ. ರಿಲೇಶನ್ಶಿಪ್ ಅಲ್ಲಿರೋರು ಅಷ್ಟೇ, ಅವ್ರ ಮನೇಲಿ ಯಾವ್ದೋ ಒಂದು ಸಮಸ್ಯೆ ಇರ್ಬೋದು, ಇದ್ ನಡೆಯತ್ತಾ, ಇದ್ ಮುಂದುವರ್ಸ್ಕೊಂಡ್ ಹೋಗಕ್ ಆಗತ್ತಾ, ಅಥವಾ ಇವಳು ಡಿಪೆಂಡ್ ಆಗ್ಬಿಡ್ತಾಳ ನನ್ಗೇನೆ. ಕೆಲವೊಂದ್ ಟೈಮ್ ನೀವ್ ಹಂಗೆ ಅಲ್ಲ, ನೀವು ಯಾರು ಈ ರೀಡಿಂಗ್ ನೋಡ್ತಾ ಇದ್ದೀರಾ, ನನ್ನೊಟ್ಟಿಗೆ ಇರ್ಬೇಕು, ನನ್ ಜೊತೆಗೆ ಇರ್ಬೇಕು, ಓವರ್ ಪೊಸೆಸಿವ್ನೆಸ್. ಆ ಓವರ್ ಪೊಸೆಸಿವ್ನೆಸ್ ಇಂದೇನು ಸಾಕಾಗ್ ಹೋಗ್ಬಿಡ್ತಾರ ಅವರು, ಬೇಡವೇ ಬೇಡ ಇದು ಅನ್ನೋ ತರ ಸಾಕಾಗ್ ಹೋಗ್ತಾರ. ಆದ್ರೆ ಬಿಟ್ಟು ಹೋಗುವಂತ ಸಂಬಂಧ ಅಲ್ಲ ಇದು. ಅವ್ರ ಒಂದ್ ಸೆಲೆಬ್ರೇಷನ್ ಇದೆ. ಈ ಕಾರ್ಡ್ ರೀಡಿಂಗ್ ಯಾರು ನೋಡ್ತಾ ಇದ್ರು ತುಂಬಾ ಅದ್ಭುತವಾಗಿದೆ ಈ ಕಾರ್ಡ್ ರೀಡಿಂಗ್. ಮದ್ವೆ ಆಗಿ ಆಗ್ತಾರೆ, ಒಳ್ಳೆ ಸೂಚನೆ ಇದೆ. ರಿಲೇಶನ್ಶಿಪ್ ಅಲ್ಲಿರೋರು ಕೂಡ ಜಗಳ ಅದು ಇದು ಇದೆಲ್ಲ ಮೈನರ್ ಪ್ರಾಬ್ಲಮ್ಸ್ಗಳು, ಮೇಜರ್ ಯಾವ್ದು ನಾನು ನೋಡ್ತಾ ಇಲ್ಲ. ಸೊ ಮ್ಯಾರೇಜ್ ಕಮಿಟ್ಮೆಂಟ್ ಏನಾದ್ರು ಕೊಡ್ತಾರಾ ಅನ್ನೋರು ನೋಡ್ತಾ ಇದ್ರೆ ನಿಜವಾಗ್ಲೂ ಅವ್ರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಏನೇ ಆಗಿರ್ಬೋದು ಈಗಿನ ಸನ್ನಿವೇಶ, ಬಟ್ ಈ 2 ಮಂತ್ಸ್ ಇಂದ ನೀವು ನಿಮ್ಮಿಬ್ರ ಪ್ರೀತಿ ತುಂಬಾನೇ ಚೆನ್ನಾಗಿದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ, ಎಲ್ಲ ಇದೆ. ಈ ಕಾರ್ಡ್ ರೀಡಿಂಗ್ ಯಾರು ನೋಡ್ತಾ ಇದ್ರು ಒಂದು ಅದ್ಭುತವಾದ ಕಾರ್ಡ್ ರೀಡಿಂಗ್ ಇದೆ. ಏನೇ ಕಿರಿಕಿರಿ ಆಗಿರ್ಬೋದು, ನೋ ಕಾಂಟ್ರಾಕ್ಟ್ ಸಿಚುವೇಶನ್ ಇರ್ಬೋದು, ಏನೇ ಇರ್ಬೋದು, ಅದೆಲ್ಲ ಸರಿ ಹೋಗುತ್ತೆ. ಮ್ಯಾರೇಜ್ ಕಮಿಟ್ಮೆಂಟ್ ಖಂಡಿತವಾಗ್ಲೂ ಅವ್ರು ಕೊಟ್ಟೆ ಕೊಡ್ತಾರೆ. ಮ್ಯಾರೇಜ್ ಆಗೇ ಆಗತ್ತೆ, ಒಂದ್ ಒಳ್ಳೆ ಸೆಲೆಬ್ರೇಷನ್ ಇದೆ. ತಾಳ್ಮೆಯಿಂದ ವರ್ತಿಸಿ, ಆಗ್ಲೇ ಬಿಡ್ಬೇಕು, ಆಗೇ ಬಿಡ್ಬೇಕು. ಈ ಓವರ್ ಪೊಸೆಸಿವ್ನೆಸ್, ಕೈ ಬಿಟ್ಟು ಹೋಗ್ತಾರೇನೋ ಅನ್ನೋ ಭಯ, ಮಧ್ಯದಲ್ಲಿ ಅವ್ರ ತಂದೆ ತಾಯಿ ಏನೋ ಹೇಳಿದ್ರಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ ಬಂದ್ರೆ ಅದಿನ್ಯಾವ್ದೋ ರೀತಿ ನೀವು ತಗೊಂಡ್ ಹೋಗೋದು, ಆಗುತ್ತೋ ಇಲ್ವೋ ಅನ್ನೋ ನಿಮ್ಮ ಭಯನ ಅವರಲ್ಲಿ ಹುಟ್ಸಿ ಇನ್ನೂ ಅವ್ರಿಗೆ ತಲೆನೋವು ಮಾಡೋದು ನೀವು. ಸೊ ಈ ರೀತಿ ತೋರಿಸ್ತಾ ಇದೆ ಒಂದಷ್ಟು ಈ ಯೂನಿವರ್ಸಲ್ ಗೈಡೆನ್ಸ್ ಮುಂದೆ ಬರುವ ದಿನಗಳಲ್ಲಿ ನಿಮ್ಗೆ ಏನ್ ಸೂಚನೆ ಕೊಡುತ್ತೆ. ಜುಡಿಷಿಯನ್ ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮಿಬ್ರು ಪ್ರೀತಿ ಪ್ರೇಮದ ವಿಚಾರವಾಗಿರ್ಬಹುದು, ಏನೇ ಇರಬಹುದು, ಒಂದು ಕೋರ್ಟ್ ರೀತಿ ಅಂದ್ರೆ ಮನೆಯವರ ಒಪ್ಪಿಗೆಯಲ್ಲಿರಬಹುದು, ಹಿರಿಯರ ಸಮ್ಮುಖದಲ್ಲಿ ನಿಮ್ಮನ್ನ ಕೂರ್ಸಿ ಮಾತಾಡೋದಿರಬಹುದು, ಅಥವಾ ಬೇಡ ಈ ಪ್ರೀತಿ ಅನ್ನೋದು ಮಾತಾಡಬಹುದು. ಬಟ್ ಆದ್ರೆ ಜುಡಿಷಿಯನ್ ಬಂದಿರೋದ್ರಿಂದ ಒಂದು ನ್ಯಾಯವಾದ ತೀರ್ಮಾನ ನಿಮ್ಗೆ ಸಿಗುತ್ತೆ, ನಿಮ್ಮೊಟ್ಟಿಗೆ ಬರುತ್ತೆ. ನ್ಯಾಯ ಏನ್ ಸಿಗ್ಬೇಕು ನಿಮ್ಗೆ ಅದು ನಿಮ್ಮ ಪರವಾಗಿದೆ. ಇವ್ರು ಏನೇ ಮಾತಾಡ್ಬೋದು, ಏನೇ ಅಲ್ಲ ಅಂತ ಇರ್ಬೋದು, ಏನೇ ಈಗ ಅಟ್ ಪ್ರೆಸೆಂಟ್ ಅಲ್ಲಿ ನೀವು ಯಾವ್ದೇ ಸಿಚುವೇಶನ್ ಅಲ್ಲಿ ಇರ್ಲಿ, ನ್ಯಾಯ ನಿಮ್ ಕಡೆ ಇದೆ. ಅವ್ರು ನಿಮ್ಮನ್ನ ಮದುವೆ ಆಗೇ ಆಗ್ತಾರೆ ಅಂತ ಹೇಳಿ ಈ ಕಾರ್ಡ್ ರೀಡಿಂಗ್ ತೋರಿಸ್ತಾ ಇದೆ. ಇದು ಯಾರೆಲ್ಲ ಫಸ್ಟ್ ರೀಡಿಂಗ್ ಸೆಲೆಕ್ಟ್ ಮಾಡಿದ್ರು ಅವರ ರೀಡಿಂಗ್ ಇದಾಗಿತ್ತು. ತುಂಬಾ ಅದ್ಭುತವಾಗಿ ಬಂದಿದೆ ಈ ಕಾರ್ಡ್ ರೀಡಿಂಗ್.
ಸೊ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದಿರಿ, ಈ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದಿರಿ, ಅವರ ರೀಡಿಂಗ್ ಏನಾಗಿರುತ್ತೆ, ಅವರ ಪಾರ್ಟ್ನರ್ ಕುರಿತಾಗಿ ರೀಡಿಂಗ್ ಏನಾಗಿರುತ್ತೆ ಅಂತ ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ನಿಮ್ಗೆ? ರಿಲೇಶನ್ಶಿಪ್ ಅಲ್ಲಿದ್ರೆ ಅವರು ಕಂಟಿನ್ಯೂ ಆಗಿ ನಿಮ್ಮ ಲೈಫಲ್ಲಿ ಇರ್ತಾರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಈ ಪ್ರೀತಿ ಈಗಾಗಲೇ 2 ತಿಂಗಳಿಂದ ಇರಬಹುದು. ತುಂಬಾನೇ ಗೊಂದಲದಲ್ಲಿ ಇರ್ತಾರೋ ಇಲ್ವೋ ಅನ್ನೋ ನಿಮ್ಗೆ ಭಯ ಆಲ್ರೆಡಿ ಬಂದೋಗ್ಬಿಟ್ಟಿದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅಲ್ಲಿ ರಿಲೇಶನ್ಶಿಪ್ ಅಲ್ಲಿ ಇರಬಹುದು ಇದು, ಅಥವಾ ಪ್ರೀತಿ ಪ್ರೇಮದಲ್ಲಿರಬಹುದು. ಅವರ ಕಡೆಯವರು ನಿಮ್ಮನ್ನ ಸೇರದೆ ಇರೋ ರೀತಿ, ನಿಮ್ಮನ್ನ ಬಿಡಿಸೋ ರೀತಿ. ಪ್ರೀತಿ ತುಂಬಾನೇ ಚೆನ್ನಾಗಿತ್ತು ನಿಮ್ಮ ನಡುವೆ. ಈ 2 ತಿಂಗಳಿಂದ ನಿಧಾನ ಮಂದಗತಿಯಲ್ಲಿ ಸಾಗ್ತಾ ಇದೆ. ಸೊ ಇದು ಏನಾದ್ರು ಮತ್ತೆ ಚೆನ್ನಾಗಾಗತ್ತಾ ಅಂತ ನೀವೇನಾದ್ರೂ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ರೆ ಇಲ್ಲ. ಇದಿನ್ನೂ 3 ಮಂತ್ಸ್ ತನಕ ಕೊರ್ಗಿ ಕೊರ್ಗಿ ಡಿಪ್ರೆಷನ್ಗೆ ಹೋಗೋದು, ಈ ತರದ್ದೆಲ್ಲ. ನೀವೀಗ ಆಲ್ರೆಡಿ ತುಂಬಾ ಕೊರಗ್ತಾ ಇದ್ದೀರಾ, ಡಿಪ್ರೆಷನ್ ಅಲ್ಲಿ ಕೊರಗ್ತಾ ಇದ್ದೀರಾ. ಇದು ಮದ್ವೆ ತನಕ ಹೋಗುತ್ತಾ, ಈ ರಿಲೇಶನ್ಶಿಪ್ ಕೊನೆವರೆಗೂ ಇರುತ್ತಾ ಅನ್ನೋದೇನಾದ್ರು ಆದ್ರೆ ಇಲ್ಲ. ರಿಲೇಶನ್ಶಿಪ್ ಮದ್ವೆ ತನಕ ಅಂತೂ ಹೋಗಲ್ಲ. ಇದನ್ನ ಒಂದ್ ವರ್ಷದ ತನಕ ನೀವು ಎಳ್ದಾಡ್ಕೊಂಡು ಹೋಗ್ಬೋದು. ಒಂದಿನ ಚೆನ್ನಾಗಿರೋದು, ಒಂದಿನ ಚೆನ್ನಾಗಿಲ್ದೇ ಇರೋದು, ನಿಮ್ಮ ಪಾರ್ಟ್ನರ್ ಅವರ ಮನೆಯವರಿಗೆ ಗೊತ್ತಿಲ್ಲದೆ ಇರೋ ರೀತಿ ಮಾತಾಡ್ಸೋದು. ನೀವೇನಾದ್ರೂ ಮನೆಗೆ ಹೋಗಿ ಮದ್ವೆ ವಿಚಾರ ಹೇಳ್ತೀನಿ ಅಥವಾ ನಮ್ಮ ನಿಮ್ಮ ವಿಚಾರ ಹೇಳ್ತೀನಿ, ಪಬ್ಲಿಕ್ಕಿಗೆ ಗೊತ್ತಾಗೋ ರೀತಿ ಏನಾದ್ರು ನಾನು ಮಾಡ್ತೀನಿ, ಈ ತರದೆಲ್ಲ ಏನಾದ್ರು ಎದುರಿಸೋದಕ್ ಶುರು ಮಾಡಿದ್ರೆ ನೀವಿನ್ನೂ ಅವ್ರನ್ನ ಕಳ್ಕೊಳ್ತೀರಾ. ನಿಮ್ಮ ಹೆದರಿಕೆ, ನಿಮ್ಮ ಏನೋ ಮಾಡ್ಕೊಂಡ್ ಬಿಡ್ತೀನಿ ಅಂತ ಹೇಳೋದು, ನಾನು ಅದನ್ ಮಾಡ್ಕೊಂಡ್ ಬಿಡ್ತೀನಿ, ಇದನ್ ಮಾಡ್ಕೊಂಡ್ ಬಿಡ್ತೀನಿ ಅಂತ ಹೆದರಿಸೋದು, ಇದು ಎಲ್ಲದ್ರಿಂದ ನೀವ್ ಅವ್ರನ್ನ ಇನ್ನೂ ದೂರವಾಗಿ ಕಳ್ಕೊಳ್ತಿರೋ ಹೊರತು ಯಾವುದೇ ಕಾರಣಕ್ಕೂ ಅವ್ರು ನಿಮ್ಮೊಟ್ಟಿಗೆ ಬರಲ್ಲ. ಅವ್ರು ಏನ್ ಮಾಡ್ತಾರೆ, ಅವ್ರ ಅವ್ರ ಕೆಲ್ಸದ ವಿಚಾರವಾಗಿ ಆ ಕೆಲ್ಸದ ವಿಚಾರವಾಗಿ ಅಥವಾ ಅವ್ರಿಗೆ ಯಾರು ಏನ್ ಹೇಳ್ಕೊಡ್ತಾ ಇದಾರೆ ಅಥವಾ ಯಾರು ಏನ್ ಮಾಡ್ತಾ ಇದಾರೆ, ಅವ್ರ ಹಿಂದೆ ಯಾರಿದ್ದಾರೆ, ಅವ್ರೊಟ್ಟಿಗೆ ಅವ್ರು ತುಂಬಾ ಚೆನ್ನಾಗ್ ಆಗ್ಬಿಡ್ತಾರೆ. ನೀವ್ ಹೇಳ್ತಾ ಇರೋದೇ ಸರಿ ಅಂತ, ಈತ ಈಕೆ ಇವ್ರು ಈ ತರ ಕ್ರೂರಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ನೀವು ಪ್ರೀತಿ ಹೋಗ್ತಾ ಹೋಗ್ತಾ ಅದು ದ್ವೇಷವಾಗಿ ತಿರುಗೋದು. ಯಾವ ವ್ಯಕ್ತಿ ನಮ್ಮೊಟ್ಟಿಗೆ ಚೆನ್ನಾಗಿರಲ್ಲ, ಚೆನ್ನಾಗ್ ಮಾತಾಡ್ಸಲ್ಲ, ನಮ್ಗೆ ಟೈಮ್ ಕೊಡ್ತಾ ಇಲ್ಲ ಅಂತ ಅಂದಾಗ ನೀವೇನ್ ಮಾಡ್ತೀರಿ, ಅದು ದ್ವೇಷವಾಗಿ ಕನ್ವರ್ಟ್ ಆಗೋ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಇದ್ರಲ್ಲಿ ಈ ಪ್ರೀತಿ ವಿಚಾರ, ಪ್ರೇಮ ವಿಚಾರದಲ್ಲಿ ಏನಾದ್ರು ಮದುವೆ ತನಕ ಏನಾದ್ರು ಕಮಿಟ್ಮೆಂಟ್ ಅಂದ್ರೆ ಇಲ್ಲ. ಅಬ್ಬಬ್ಬಾ ಅಂದ್ರೆ ಒಂದು ವರ್ಷದ ತನಕ ನೀವು ಅವರೊಟ್ಟಿಗೆ ಇವತ್ತು ಚೆನ್ನಾಗಿರೋದು, ನಾಳೆ ಚೆನ್ನಾಗಿಲ್ದೇ ಇರೋದು, ಇವತ್ತು ಫೋನ್ ಪಿಕ್ ಮಾಡೋದು, ಬ್ಲಾಕ್ ಮಾಡೋದು, ಈ ತರದ್ದೆಲ್ಲ ಅನುಭವಿಸ್ಕೊಳ್ತೀರಾ.
ಈ ಕಾರ್ಡ್ ರೀಡಿಂಗ್ ಯಾರು ನೋಡ್ತಾ ಇದ್ದೀರೋ ಅಷ್ಟು ಸಮಂಜಸವಾಗಿಲ್ಲ, ಅವ್ರ ಕಡೆ ಇಲ್ಲ ಈ ಕಾರ್ಡ್, ಅವ್ರ ಕಡೆ ಇಲ್ಲ. ಅವರ ನಿಮ್ಮ ಪಾರ್ಟ್ನರ್ನ ವ್ಯಕ್ತಿತ್ವ ತೋರಿಸ್ತಾ ಇದೆ ಈ ಕಾರ್ಡಲ್ಲಿ. ಮುಂದೆ ಅವರು ಈಗ ಗೊಂದಲದಲ್ಲಿದ್ದಾರೆ. ನೀವು ಬೇಕು, ಮನೆಯವ್ರ ಮಾತು ಕೇಳ್ಬೇಕು, ಅಥವಾ ನೀವು ಬೇಕು ನನ್ನ ಮನೆನೂ ಬೇಕು. ಅಂದ್ರೆ ಸಪೋಸ್ ಮ್ಯಾರಿಡ್ ಆಗಿ ಏನಾದ್ರು ರಿಲೇಶನ್ಶಿಪ್ ಅಲ್ಲಿ ಏನಾದ್ರು ಇದ್ರೆ, ಇದ್ದು ಈ ರೀಡಿಂಗ್ ಏನಾದ್ರು ನೋಡ್ತಾ ಇದ್ರೆ, ನೀವು ಬೇಕು ಅವರು ಬೇಕು ಅಂತ ಹೇಳಿ. ಬಟ್ ಆದ್ರೆ ಆ ಕಡೆಯಿಂದ ಪ್ರೆಷರ್ ಜಾಸ್ತಿ ಇದೆ. ಆಗೇನಾಗತ್ತೆ, ಈಗ ನೀವು ಪ್ರೆಷರ್ ಮಾಡಿದಾಗ, ನೀವು ಈ ಕಡೆ ಹೇಳ್ಕೋಬೇಕು ಅಂತ ಹೋದಾಗ ಅವರು ಆ ಕಡೆನೇ ಹೋಗ್ತಾರೆ ಬಿಟ್ರೆ ನಿಮ್ ಕಡೆ ಅವ್ರು ಬರೋ ಸಾಧ್ಯತೆ ಅಲ್ಲಿ ಇಲ್ಲ. ಹೀಗಾದ್ರೂ ಒಂದು ಕನ್ಫ್ಯೂಷನ್ ಮೈಂಡ್ ಅಲ್ಲಿ ಇದ್ದಾರೆ. ನೀವೆಷ್ಟೇ ಜಗಳ ಆಡೋದು, ಏನೇ ಮಾಡೋದು, ಇದು ಎಲ್ಲ ಮೂರನೇವ್ರಿಗೆ ಲಾಭ ಬಿಟ್ರೆ ನಿಮ್ಗೆ ಇದ್ರಲ್ಲಿ ಯಾವ್ದೂ ಇಲ್ಲ. ಈ ಪ್ರೀತಿ ಹಿಂಗೆ ಒಂದಿನ ಚೆನ್ನಾಗಿರೋದು, ಒಂದಿನ ಚೆನ್ನಾಗಿಲ್ದೇ ಇರೋದು, ಜಗಳ ಆಡೋದು. ಅವ್ರು ಕಾಲ್ ಮಾಡಿದ್ರೆ ಏನೋ ನಿಮ್ಗೆ ಕಂಟಿನ್ಯೂ ಆಗಿ ಮಾತಾಡ್ಬೇಕು ಅನ್ನೋದು, ಸಮಾಧಾನ, ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ನಿಮ್ಗೆ, ಸಮಾಧಾನ ಅನ್ನೋದೇ ಇಲ್ಲ. ಫೋನ್ ಕಾಲ್ ಕಟ್ ಮಾಡಿದ್ಮೇಲೆ ಆಗಿರ್ಲಿ, ಅವ್ರು ಬಂದ್ ಮೀಟ್ ಆಗಿ ಮಾತಾಡ್ಕೊಂಡು ಹೋದ್ಮೇಲೆ ಆಗಿರ್ಲಿ, ಮತ್ತು ನಿಮ್ಗೆ ಡೌಟ್ ಇರ್ತಾರೋ ಇಲ್ವೋ ಅಂತೇಳಿ. ಯಾಕೆಂದ್ರೆ ನಿಮಗ್ ಗೊತ್ತು, ನಿಮ್ಗೆ ಪ್ರಕೃತಿ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಒಂದ್ ಸೆನ್ಸ್ ವರ್ಕ್ ಆಗುತ್ತೆ. ನಿಮ್ಗೆ ಏನ್ ವರ್ಕ್ ಆಗ್ತಾ ಇದೆ ಅಂದ್ರೆ ನೀವಿಬ್ರು ಒಂದಾಗಲ್ಲ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಿದೆ. ಯಾವತ್ತಿದ್ರೂನು ಇದು ಬಿಟ್ಟು ಹೋಗೋಂಥದ್ದೇ. ಸೊ ಇದು ಒಂದು ಕ್ವಾಲಿಟಿ ರಿಲೇಶನ್ಶಿಪ್ ಅಲ್ಲ, ಇದೊಂದು ಕ್ವಾಲಿಟಿ ಲವ್ ಅಲ್ಲ ಅಂತ ತೋರಿಸ್ತಾ ಇದೆ. ಸೊ ಇವತ್ತು ಈ ಕಾರ್ಡ್ ರೀಡಿಂಗ್ ಇದಾಗಿತ್ತು. ಹಾಗೆ ಈ ಸೆಕೆಂಡ್ ಕಾರ್ಡ್ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವ್ರಿಗೆ ಯೂನಿವರ್ಸ್ ಕಡೆಯಿಂದ ಮುಂದೆ ಬರುವ ದಿನಗಳಲ್ಲಿ ಏನ್ ಚೇಂಜಸ್ ಇದೆ, ಏನಿದೆ ಅನ್ನೋದು ಇವತ್ತು ನಾನು ನನ್ನ ರೀಡಿಂಗ್ ನಲ್ಲಿ ನೋಡ್ತಾ ಇದ್ದೀನಿ. ಚೇಂಜ್ ಅಂತ ಬಂದಿದೆ. ಬಹುಶಃ ನೀವೇ ಚೇಂಜ್ ಆಗಬಹುದು, ನಿಮ್ಮ ವ್ಯಕ್ತಿತ್ವನ ನೀವು ಚೇಂಜ್ ಮಾಡ್ಕೋಬಹುದು. ಈಗೇನು ತುಂಬಾ ಹಠ ಹಿಡಿತಿದ್ದೀರಿ ಮಾತಾಡೋದ್ರಲ್ಲಿ, ಅವ್ರು ಮಾತಾಡ್ಲೇಬೇಕು, ಅವ್ರು ಇರ್ಲೇಬೇಕು, ಅವ್ರಿಲ್ದೆ ನಾನು ಇರೋದಕ್ಕಾಗಲ್ಲ, ಹೇಗ್ ಮರೀಲಿ, ಈ ತರದೆಲ್ಲ ಒಂದು ಗೊಂದಲಕ್ಕೆ ನೀವೇ ಫುಲ್ ಸ್ಟಾಪ್ ಇಡ್ತೀರಿ, ನೀವೇ ಚೇಂಜ್ ಆಗ್ತೀರಿ ಅಂತ ಹೇಳಿ ಮುಂದೆ ಬರುವ ದಿನಗಳಲ್ಲಿ ಈ ತರ ಚೇಂಜ್ ಆಗ್ತೀರಿ ಅಂತ ತೋರಿಸ್ತಾ ಇದೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರಿಗೆಲ್ಲ individual personal tarot reading ಬೇಕು ಅನ್ನೋದಾದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೆ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇರೋದಾದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಇದೆ ಅನ್ನೋದಾದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.